ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾವು ಮೊನ್ನೆ ಗೋವಿಂದಣ್ಣನ ಬಗ್ಗೆ ಮಾತಾಡ್ತಾ ಇದ್ದೋ. ಗೋವಿಂದಣ್ಣನ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅವರು ಬೆಂಗಳೂರು ಬಂದು ಪ್ರಕಾಶ್ ನಗರದಲ್ಲಿ ಅವರು ಕೆಲಸ ಇದು ತಗೊಂಡು ಅಲ್ಲಿ ಮನೆ ಮಾಡ್ಕೊಂಡು ಇರ್ತಾರೆ. ಅಂದರೆ ಅವರು ತಂದೆಯ ಗೆಳೆಯರ ಮನೆಯಲ್ಲಿ ಅಲ್ಲಿರ್ತಾರೆ. ಸರಿ, ಇವರು ನಮ್ಮ ಎಸ್ ಎ ಗೋವಿಂದರಾಜ್ ಅವರು, ಅಂದರೆ ಅಣ್ಣವರ ಬಾಮೈದ, ಅಂದರೆ ಅಮ್ಮವರ ತಮ್ಮ. ಇವರು ಸಹ ಅಲ್ಲಿ ಊರಲ್ಲಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ತನ್ನ ಇನ್ನೊಬ್ಬರ ಅಕ್ಕ ಇನ್ನೊಬ್ಬರ ಅಕ್ಕ ಅಂದರೆ ಜಯಮ್ಮ ಮತ್ತು ಜಯರಾಮ್. ಜಯರಾಮ್ ಅವರು ಈ ಮಿಲನ ಚಿತ್ರದ ನಿರ್ದೇಶಕ ಪ್ರಕಾಶ್ ಅವರಿದ್ದಾರಲ್ಲ, ಅವ್ರ ತಂದೆ. ಜಯರಾಮ್ ಅವರು ಮತ್ತು ಜಯಮ್ಮ ಅವ್ರ ಮನೆಗೆ ಬಂದು ಇವರು ಎಸ್ ಎ ಗೋವಿಂದರಾಜವರು ಇರ್ತಾರೆ. ಎಸ್ ಎ ಗೋವಿಂದರಾಜ್ ಅವರು ಮತ್ತು ಗೋವಿಂದಣ್ಣ ಸಾರಾ ಗೋವಿಂದವರು ಆತ್ಮೀಯ ಗೆಳೆಯರು ಅವಾಗಿಂದನು, ಚಿಕ್ಕ ವಯಸ್ಸಿಂದನು. ನಂತರ ಅವರು ಏನಾಗುತ್ತೆ, ಇವರು ಪ್ರಕಾಶ್ ನಗರ, ಇವರು ಶಿವರಾಂಪುರ, ಎರಡೂ ಅಕ್ಕಪಕ್ಕ ಏರಿಯಾಗಳೇ. ಅವರಿಬ್ಬರು ದಿನ ಅಲ್ಲಿ ಮೀಟ್ ಆಗ್ತಾರೆ. ಅವರು ಒಂದೇ ಅಕ್ಕಪಕ್ಕ ಏರಿಯಾ ಇರೋದ್ರಿಂದ ಅವರು ಬೆಳಗ್ಗೆ ಹೊತ್ತು ಯಾರು ಗೋವಿಂದಣ್ಣವರು ಕೆಲಸಕ್ಕೆ ಹೋಗಿ ಸಂಜೆ ನಂತರ ಇಲ್ಲಿಗೆ ಬರ್ತಾರೆ. ಮಲ್ಲೇಶ್ವರಂನ ಎಂಟನೇ ಕ್ರಾಸ್ ಹತ್ರ ಬರ್ತಾರೆ. ಎಂಟನೇ ಕ್ರಾಸ್ ಹತ್ರ ಬಂದು ಗೋವಿಂದಣ್ಣವರು ಹಾಗೂ ಎಸ್ ಎ ಗೋವಿಂದರಾಜ್ ಅವರು ಅಲ್ಲಿ ಅವ್ರನ್ನ ಮೀಟ್ ಆಗ್ತಾರೆ. ಪ್ರತಿದಿನ ಪ್ರತಿದಿನ ಮಲ್ಲೇಶ್ವರಂಗೆ ಬಂದು ಅವರಿಬ್ಬರು ಅಲ್ಲಿ ಮೀಟಾಗಿ ಸಂಜೆ ಆರು ಗಂಟೆ ಆರೂವರೆ ಹಂಗೆ ಮೀಟಾಗಿ ಅವರು ವಾಪಸ್ಸು ಮನೆಗೆ ಹೋಗ್ತಾರೆ. ಈ ಶಿವರಾಂಪುರದಲ್ಲಿ ಎಸ್ ಎ ಗೋವಿಂದರವರು ಇರ್ತಾರೆ, ಪ್ರಕಾಶ್ ನಗರದಲ್ಲಿ ನಮ್ಮ ಸಾರಾ ಗೋವಿಂದವರು ಇರ್ತಾರೆ. ಸಾರಾ ಗೋವಿಂದವರು ಬೆಳಿಗ್ಗೆ ಕೆಲಸ ಮುಗಿಸ್ಕೊಂಡು ಸಂಜೆ ಇಲ್ಲಿಗೆ ಮಲ್ಲೇಶ್ವರಂನ ಶಿರೂರು ಪಾರ್ಕ್ ರಸ್ತೆ ಹತ್ರ ಬಂದು ಅಲ್ಲಿ ಎಂಟನೇ ಕ್ರಾಸಿಗೆ ಬಂದು ಅಲ್ಲಿ ಎಸ್ ಎ ಗೋವಿಂದರಾಜ್ ಅವರು ಸಹ ಆರು ಗಂಟೆ ಆರೂವರೆಗೆ ಅಲ್ಲಿ ಬರ್ತಾರೆ. ಅಲ್ಲಿ ಬಂದಾಗ ಇಬ್ಬರು ಭೇಟಿಯಾಗಿ ಅವರು ವಾಪಸ್ಸು ಮತ್ತೆ ಮನೆಗೆ ಹೋಗ್ತಾರೆ. ಇದು ಅವರು ದಿನ ಏನಪ್ಪ ದಿನಚರಿ ಅವ್ರದ್ದು ಆಗ್ಬಿಡುತ್ತೆ. ಈ ಜಯಮ್ಮ ಮತ್ತು ಜಯರಾಮ್ ಅವ್ರಿಗೆ ಗೋವಿಂದಣ್ಣ ಅವರು ಕಂಡ್ರೆ ತುಂಬ ಇಷ್ಟ. ಯಾಕಂದರೆ ತುಂಬ ಓದಿದ್ದಾರೆ, ಹಂಗೆ ಹಂಗೆ ಅಂತೆಲ್ಲ ಬಿಟ್ಟು ಅವರು ಒಳ್ಳೆ ಹುಡುಗ ಮತ್ತು ನಮ್ಮೂರಿನ ಹುಡುಗ ಅಂತ ಬಿಟ್ಟು ಅವ್ರನ್ನ ತುಂಬ ಇಷ್ಟಪಟ್ಟು ಅವ್ರೇನು ಮಾಡ್ತಾರೆ, ಅವ್ರ ಮಕ್ಕಳಾದಂಥ ಯಾರಿಗೆ ನಿಮಗೆ ಜಯಮ್ಮ ಅವರ ಮಕ್ಕಳಾದಂಥ ನಳಿನಿ, ಮೀಲಾ, ಮೀನಾ, ನಳಿನಿ ಹಾಗೂ ಪ್ರಕಾಶ್, ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ ಪ್ರಕಾಶ್ ಮಿಲನ ನಿರ್ದೇಶಕರು ಅವರೇ, ಇವ್ರ ಮೂರು ಜನಕ್ಕೂ ಪಾಠ ಹೇಳ್ಕೊಡ್ಬಾ ಅಂತ ಗೋವಿಂದಣ್ಣವ್ರಿಗೆ ಹೇಳ್ತಾರೆ. ಗೋವಿಂದಣ್ಣವರು ನಾನು ಎಲ್ಲಿ ಎಷ್ಟು ಓದಿದ್ದೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಲಾಸ್ಟ್ಗೂ ಒಂದು ಸ್ವಲ್ಪ ದಿನ ಅವ್ರಿಗೆ ಪಾಠ ಹೇಳ್ಕೊಡ್ತಾರೆ ಈ ಜಯಮ್ಮ ಅವರ ಮಕ್ಕಳಿಗೆ.
ಹೀಗೆ ಜೀವನ ಮುಂದಕ್ಕೆ ಸಾಗಿಸ್ಕೊಂಡು ಬರ್ತಾ ಇರ್ತಾರೆ. ಸಮಯದಲ್ಲಿ ಅಮ್ಮ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರು ತಮ್ಮ ಸಂಸ್ಥೆನ ಹುಟ್ಟಾಕ್ತಾರೆ. ಯಾವುದು? ವಜ್ರೇಶ್ವರಿ ಸಂಸ್ಥೆ. ಆ ವಜ್ರೇಶ್ವರಿ ಸಂಸ್ಥೆ ಕತೆ ಬಗ್ಗೆ ಎಲ್ಲ ಕೆಲವೊಂದು ವಿಡಿಯೋ ಮಾಡಿದ್ದೀನಿ, ಇನ್ನು ಮುಂದಕ್ಕೆ ಮಾಡ್ತೀನಿ. ಈ ವಜ್ರೇಶ್ವರಿ ಸಂಸ್ಥೆನ ಹುಟ್ಟಾಕ್ತಾರೆ. ಹುಟ್ಟಾಕಿ ಅಲ್ಲಿ ಅವರು ತ್ರಿಮೂರ್ತಿ ಚಿತ್ರಕ್ಕೆ ನಾಂದಿ ಆಡ್ತಾರೆ. ತ್ರಿಮೂರ್ತಿ ಚಿತ್ರದ ಶೂಟಿಂಗ್ನ ಆರಂಭಿಸ್ತಾರೆ. ಆಗ ಅವ್ರಿಗೆ ಕೆಲಸಕ್ಕೆ ಹುಡುಗರು ಬೇಕಾಗುತ್ತಾರೆ, ಮತ್ತು ಮ್ಯಾನೇಜ್ಮೆಂಟೆಲ್ಲ ಮಾಡ್ಕೊಬೇಕು, ನಂಬಿಕಸ್ಥರು ಹುಡುಗರು ಬೇಕಲ್ಲ ಅಂತಬಿಟ್ಟು ಆವಾಗ ಈ ಎಸ್ ಎ ಗೋವಿಂದರಾಜ್ ತನ್ನ ಸ್ವಂತ ತಮ್ಮನನ್ನು ಅಮ್ಮವರು ಕರೀತಾರೆ. ಬಾಪ ನೀನು ನಮ್ಮ ಯೂನಿಟೆಲ್ಲ ನೋಡ್ಕೊಂಡಿರು, ಹಂಗೆ ಹಿಂಗೆ ಅಂತೇಳಿ ಕರೀತಾರೆ. ಅವರು ಬರ್ತಾರೆ, ಆ ಯೂನಿಟಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಆ ಯೂನಿಟಲ್ಲಿ ಇವರು ಅಮ್ಮವ್ರ ತಮ್ಮ, ಇವರಿಗೆ ಹೆಚ್ಚು ಜವಾಬ್ದಾರಿ ಇರುತ್ತೆ. ಹೆಚ್ಚು ಜವಾಬ್ದಾರಿ ಮತ್ತು ಹೆಚ್ಚು ಕೆಲಸ ಇವ್ರ ಮೇಲೆ ಬೀಳುತ್ತೆ. ಪ್ರತಿಯೊಂದು ಇವರೇ ನೋಡ್ಕೊಬೇಕು. ಅಮ್ಮವರು ಅವಾಗ ಸ್ವಲ್ಪ ಬರೋದು ಕಮ್ಮಿ ಆಗ್ಬಿಡ್ತಾರೆ, ನೀನೇ ನೋಡ್ಕೊಬೇಕಪ್ಪ, ಎಲ್ಲ ನನಗೆ ಸಾಯಂಕಾಲ ತಂದು ವರ ವರದಿ ಒಪ್ಪಿಸ್ಬೇಕಲ್ಲ ಅಂತ ಹೇಳಿರ್ತಾರೆ. ಆಗ ಇವ್ರಿಗೆ ಪ್ರತಿಯೊಂದು ಕೆಲಸನೂ ಇವರೇ ನೋಡ್ಕೊಬೇಕಾಗತ್ತೆ. ಇವ್ರ ಜೊತೆ ಇವ್ರಿಗೆ ಒಬ್ಬರು ಬಾಸ್ನಾಯಕ ಇರ್ತಾರೆ ಅಮ್ಮವರು. ಯಾರು ಅಂದರೆ ಎಸ್ ಎ ಶ್ರೀನಿವಾಸ್. ಈ ಎಸ್ ಎ ಶ್ರೀನಿವಾಸ್ ಅವ್ರು ಬಂದು ಅಮ್ಮವರ ಇನ್ನೊಬ್ಬರು ತಮ್ಮ, ಈ ಮೀಸೆ ಸೀನಣ್ಣ ಅಂತ ಅವ್ರನ್ನ ಕರೀತಾರೆ. ಅವರು ಸಹ ಮೇಯ್ನು ಚಿತ್ರಕ್ಕೆ. ಅಮ್ಮವರು ತೆಗೆದಂಥ ಎಲ್ಲ ಚಿತ್ರಗಳಿಗೆ ಅವರೇ ಮುಖ್ಯ ಒಂಥರ ಎಡ್ಡು, ಅಂದರೆ ಯೂನಿಟ್ ನೋಡ್ಕೊಳ್ಳೋದ್ರಲ್ಲಿ ಮತ್ತು ಹುಡುಗರನ್ನ ಸಹಕಾರದನ್ನೆಲ್ಲ ಕರ್ಕೊಂಬರೋದು, ಇದೆ ಈ ಥರದ್ದೆಲ್ಲ ಕೆಲಸಗಳು. ಚಿತ್ರೀಕರಣ ಎಲ್ಲಿ ನಡಿಬೇಕು, ಅದಕ್ಕೆ ಪರ್ಮಿಷನ್ ಎಂತ ಬೇಕು, ಅದೆಲ್ಲ ಚ ಎಲ್ಲ ಮೇಲ್ ಜವಾಬ್ದಾರಿನೂ ಈ ಮೀಸೆ ಸಿಮಣ್ಣವ್ರು ಸೀನಣ್ಣವ್ರಿಗೆ ಇರೋದು. ಅವರಾದ ನಂತರ ಎಸ್ ಎ ಗೋವಿಂದರಾಜ್ ಅವ್ರಿಗೆ ಆ ಸ್ಥಾನ ಬರುತ್ತೆ. ಅಂದರೆ ಅವ್ರ ಕೆಳಗೆ ಇವರು ಇವರು ಅವ್ರು ಹೇಳಿದ್ನೆಲ್ಲ ಇವ್ರು ಮಾಡ್ಕೊಂಬರೋ ಥರ ಆ ಥರ ಕೆಲಸ ಕೊಟ್ಟಿರ್ತಾರೆ. ಎಸ್ ಎ ಗೋವಿಂದರಾಜ್ ಅವ್ರಿಗೆ ಆ ಕೆಲಸಗಳು ಹೆವಿ ಆಗ್ಬಿಡುತ್ತೆ. ಏನಪ್ಪ ಜಾಸ್ತಿ ಆಗೋಯ್ತು ಕೆಲಸ ಅಂದರೆ ಒಬ್ಬರೇ ಮಾಡೋಕ್ಕಾಗಲ್ಲ, ಈಗ ಈ ಕಡೆಗೂ ಹೋಗ್ಬೇಕು, ಈ ಕಡೆಗೂ ಹೋಗ್ಬೇಕು, ಎಲ್ಲ ಕಡೆಗೂ ಮಾಡಬೇಕಲ್ಲ ಕೆಲಸನ ಅಂತ ಅವರು ಒದ್ದಾಡ್ತಾ ಇರ್ತಾರೆ. ಆಗ ಅವರು ಗೋವಿಂದಣ್ಣ ಕರೀತಾರೆ. ಗೋವಿಂದು ಬಾ, ನಮ್ಮ ಸಂಸ್ಥೆಯಿಂದ ಹೊಸ ಚಿತ್ರ ಸ್ಟಾರ್ಟ್ ಮಾಡಿದ್ದಾರೆ, ನೀನು ಬಾ ನನ್ನ ಜೊತೆ ಕೆಲಸಕ್ಕೆ ಮಾಡು ಅಂತಂದ್ಬಿಟ್ಟು. ಆಗ ಗೋವಿಂದಣ್ಣವರು, ಓ ಯಾಕೆ ಏನು ಕತೆ, ಆಮೇಲೆ ನಾನು ಬಂದರೆ ಯಾರು ತಪ್ಪು ತಿಳ್ಕೊಂಡ್ಬಿಡೋದು ಹಂಗೆ ಹಿಂಗೆ ಅಂತಾರೆ. ಆವಾಗ ಎಸ್ ಎ ಗೋವಿಂದದೇ ಏನಿಲ್ಲ ಬಾಪ, ಇದು ನಮ್ಮ ಸಂಸ್ಥೆದ ಪಿಕ್ಚರು, ಅಮ್ಮ ಅಕ್ಕನೇ ಮಾಡ್ತಾ ಇರೋದು, ಬಾ ಹಂಗೆ ಹಿಂಗೆ ಅಂದ್ಬಿಟ್ಟು ಗೋವಿಂದಣ್ಣನ ತನ್ನ ಸಂಸ್ಥೆಯಲ್ಲಿ ತ್ರಿಮೂರ್ತಿ ಚಿತ್ರಕ್ಕೆ ಅವ್ರನ್ನ ಒಂದು ಕೆಲಸಕ್ಕೆ ಕರ್ಕೊಂತಾರೆ.
ತ್ರಿಮೂರ್ತಿ ಚಿತ್ರಕ್ಕೆ ಗೋವಿಂದಣ್ಣವರು ಬಂದು ಕೆಲಸಕ್ಕೆ ಸೇರ್ತಾರೆ. ಗೋವಿಂದಣ್ಣನವರ ಹೊಸ ಜೀವನ ಮತ್ತು ಕನ್ನಡದ ಕೆಲವು ಇತಿಹಾಸದ ಹೋರಾಟಗಳು ಇಲ್ಲಿಂದ ನಿಮ್ಗೆ ಆರಂಭ ಆಗುತ್ತೆ. ಅಲ್ಲಿವರೆಗೂ ಗೋವಿಂದಣ್ಣ ಬರೀ ಒಬ್ಬ ಹಳ್ಳಿ ಹುಡುಗನಾಗಿ ಬೆಂಗಳೂರು ಬಂದು ಸಾಮಾನ್ಯವಾಗಿ ಎಲ್ಲರೂ ಇರೋ ಥರ ಒಂದು ನಗರದಲ್ಲಿ ವಾಸ ಮಾಡ್ತಾ ತನ್ನ ಕೆಲಸಕ್ಕೆ ಹೋಗ್ತಾ ತನ್ನ ಊರಿಗೆ ಇಷ್ಟು ಅಂತ ಒಂದು ಬರೋ ಸಂಬಳದಲ್ಲಿ ಇಷ್ಟು ಅಂತ ಊರಿಗೆ ಕಳಿಸಿ ತಾನು ಜೀವನ ಮಾಡಿಕೊಂಡು ಇರ್ತಾರೆ. ಯಾವಾಗ ಈ ಎಸ್ ಎ ಗೋವಿಂದರಾಜ್ ಅವರು ಅವ್ರನ್ನ ತ್ರಿಮೂರ್ತಿ ಚಿತ್ರಕ್ಕೆ ಬಾ ಇದರಲ್ಲಿ ಕೆಲಸ ಮಾಡು ಅಂತ ಹೇಳ್ಬಿಟ್ಟು ಕರೀತಾರೆ ನೋಡಿ, ಅಲ್ಲಿಂದ ಹೊಸ ಇತಿಹಾಸನೇ ಆರಂಭ ಆಗುತ್ತೆ. ಅಲ್ಲಿಂದ ಗೋವಿಂದಣ್ಣವರ ಸಾಧನೆಗಳು, ಅವರ ಒಂದು ಸಾಧನೆಯ ಮೆಟ್ಟಿಲುಗಳು ಅಲ್ಲಿಂದ ಆರಂಭ ಆಗುತ್ತೆ. ಅವರು ಚಿತ್ರದಲ್ಲಿ ಕೆಲಸ ಮಾಡ್ತಾರೆ, ಮುಂದಕ್ಕೆ ಅವರು ಸಂಘ ಕಟ್ತಾರೆ, ಸಂಘದಿಂದ ಸಾವಿರಾರು ಹೋರಾಟಗಳು ನಡೀತದೆ. ಇದನ್ನೆಲ್ಲ ನಾನು ಮುಂದಿನ ದಿನಗಳಲ್ಲಿ ಒಂದೊಂದೇ ಭಾಗವಾಗಿ ನಿಮ್ಗೆ ಹೇಳ್ತಾ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ನಾನೇನಾರ ತಪ್ಪು ಮಾಹಿತಿ ನಿಮ್ಗೆ ನೀಡಿದರೆ ದಯವಿಟ್ಟು ಅದನ್ನು ತಿಳಿಸಿ, ಅದನ್ನು ತಿದ್ಕೊತೀನಿ. ಆಗ ಅದಕ್ಕೆ ಸರಿಯಾದ ಮಾಹಿತಿನ ಮುಂದಿನ ವೀಡಿಯೋದಲ್ಲಿ ನಾನು ಕೊಡ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.